ಅಲ್ಲ ಸಂಪುಟ ಮತ್ತು ಬದಲಾವಣೆ ಇದ್ರೆ ಬದಲಾವಣೆ ಆಗೇ ಆಗ್ತಾರೆ ಮತ್ತು ಹೊಸ ಹೋಗಿ ಹೊಸವ್ರು ಬಂದೇ ಬರ್ತಾರೆ ಸೊ ಮುಂಚೆ ಕೂಡ ಮೂವತ್ತು ತಿಂಗಳ ನಂತರ ಮಾಡಬೇಕಂತ ಒಂದು ಚರ್ಚೆ ನಡೀತಾ ಇತ್ತು ಅದೇನೋ ಅಂತಿಮ ಹಂತಕ್ಕೆ ಬಂದಿರ್ಬೋದು ಬಹುಶಃ ಅದು ಅವ್ರಿಗೆ ಬಿಟ್ಟಿದ್ರಲ್ಲ ದ್ಗೆ ಹೆಂಗೆ ಗೊತ್ತಾಗ್ಬೇಕ್ರಿ ಯಾರಿಗೆ

ಅಲ್ಲ ಸಹ ಅದು ಪಕ್ಷದಿರ್ತಾರ್ಥ ಎಲ್ಲರೂ ಪಾಲನೆ ಮಾಡಲೇಬೇಕಾಯ್ತು ಅದು ಅವ್ರು ಹೇಳಿದ್ದು ಎಲ್ಲರೂ ಪಾಲನೆ ಮಾಡಬೇಕಾಗ್ತೈತೆ ಸೊ ಯಾರಿಗೆ ಬಿಡ್ತಾರೆ ಅವರು ಪಕ್ಷದ ಕೆಲಸಕ್ಕೆ ಹೋಗಲೇಬೇಕು ಯಾರು ಮಂತ್ರಿಯಾಗಿರ್ತಾರೋ ಅವ್ರು ಆಗಿ ಕೆಲಸ ಮಾಡ್ತಾರೆ ಅಷ್ಟೇ ಅದನ್ನು ನಮ್ಗೆ ಹೆಂಗೆ ಗೊತ್ತಾಗಬೇಕು ಬಿಡೋರು ಯಾರು ಸಿ ಎಮ್ ಅಧ್ಯಕ್ಷರು ಜನರಲ್ ಸೆಕ್ರೆಟರಿ ಅವ್ರು ಮಾಡೋರು ಮಾನದಂಡ ಈಗ ಅವ್ರು ಅವ್ರು ಮಾನದಂಡ ಮಾಡಿದ ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ನಮ್ಗೆ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ ಇಲ್ಲ ಈಗ ಅದನ್ನೇ ನೀವೇ ಇಲ್ಲೇ ಹೇಳ್ರಿ ಹಂಗೆ ಈಗ ನೀವೆಲ್ಲ ಕೇಳ್ರಿ ನಾ ಏನ್ ಮಾಡ್ಲಿಕ್ಕೆ ಹಂಗೆ ಹೇಳಿ ಅದಕ್ಕೆ ನಾ ನಮ್ಮ ಕಡೆ ಇಲ್ಲ ಅದಕ್ಕೆ ಆ ರೀತಿ ಯಾವ್ದು ಚರ್ಚೆ ನಡೆದಿಲ್ಲ ಇನ್ನು ಇನ್ನು ನಿನ್ನೆ ಹೇಳಿದಾರೆ ಫಸ್ಟ್ ಟೈಮ್ ಸಿ ಎಂ ಅವರು ಸೊ ಚರ್ಚೆ ಆಗ್ಬೇಕು ಡೆಲ್ಲಿ ಮಠದಲ್ಲಿ ಆಗ್ಬೇಕು ಬೆಂಗಳೂರು ಮಠದಲ್ಲಿ ಆಗ್ಬೇಕು ಅದು ಅಂತಿಮವಾಗಿ ಸಿಎಂ ಡಿ ಸಿ ಎಮು ನಿರ್ಧಾರ ಮಾಡ್ತಾರೆ ಅಲ್ಲ ಅದು ಮುಂಚೆನೇ ಅರ್ಧ ಅರ್ಧ ಮಾಡಬೇಕಂತ ಒಂದು ಚರ್ಚೆ ಕೇಳಿ ಬರ್ತಾ ಇತ್ತು ನಾವು ಅರ್ಧ ಮಾಡಬೇಕು ನೀವು ಅರ್ಧ ಮಾಡಬೇಕಂತ ಅದೇನು ಆ ಪಾಲಿಸಿಯಲ್ಲಿ ಮಾಡಬಹುದು ಸೊ ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ಫೈನಲ್ ಬೆಳಗಾವಿಯಲ್ಲಿ ಯಾರು ನಾ ನಾವ್ ಹೆಂಗ್ ಬರ್ತೇನೆ ಬಹಳ ಸೀನಿಯರ್ ನಮ್ಮಲ್ಲಿ ನಾಲ್ಕು ಸಲ ಐದು ಸಲ ಆದವ್ರು ಇದಾರೆ ಸೊ ಹೈಕಮಾಂಡ್ ಯಾವ ರೀತಿ ನಿರ್ಧಾರ ಮಾಡೋದು ಅವ್ರಿಗೆ ಬಿಟ್ಟಂತ ವಿಚಾರ ನಾವು ಹೀಗೆ ಇವ್ರೇ ಆಗ್ತಾರ ಇವ್ರೇ ಆಗ್ತಾರ ಇವ್ರು ಆಗೋಲ್ಲ ಅಂತ ಹೇಳಕ್ ಕಷ್ಟ ಇದ್ದಾಗ ಜನ ಇಲ್ಲ ಆವಾಗ ಅವಾಗ ರೆಸ್ಟ್ರಿಕ್ಷನ್ ಇರಲಿಲ್ಲ ಅಲ್ಲಿ ಮಂತ್ರಿ ಮಂಡಳಿ ಇಷ್ಟೇ ಅಂತ ಈಗ ಮೂವತ್ನಾಲ್ಕು ಜನಕ್ಕೆ ಹೆಚ್ಚಿಗೆ ಮಾಡಲಿಕ್ಕಾಗಲ್ಲದೆ ಭಾಳಷ್ಟು ಸೀನಿಯಾರಿಟಿ ಇದ್ರು ಹೊರಗುಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಯಾವುದಿದ್ರು ನಮ್ಗೆ ಏನೂ ಗೊತ್ತಿಲ್ಲ ಈಗ ನಾವು ಮಾಡೋರಲ್ಲ ನಾವು ಮಾಡೋ ಸ್ಥಾನ ಆಗಿದ್ರೆ ನಮ್ಗೆ ಹೇಳ್ತಿದ್ವಿ ಇಂಥ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ನಾವು ಮಾಡೋ ಸ್ಟಾರ್ಟ್ ಆಗಿಲ್ಲ ಅಲ್ಲ ಅದನ್ನೆಲ್ಲ ಹೇಳಿದ್ರೆ ಆಲ್ರೆಡಿ ನಾವು ಮಾಡ್ಬೇಕಂತ ಎಲ್ಲರೂ ಹೇಳಿದ್ದೀವಿ ಸರ್ಕಾರ ನಿರ್ಧಾರ ಮಾಡ್ಬೇಕಷ್ಟೇ ನಾವೆಲ್ಲ ಶಾಸಕರು ಜಿಲ್ಲೆ ಓಡದಿದೆ ಆ ಕತ್ತೀಗಾಲ ಹೇಳಿದೀವಿ ಎಲ್ಲರೂ ಮನೆ ಮಾಡ್ತಾರೆ ಯಾಕೆ ನಾ ಹೇಳಲ್ಲ ಸೀನಿಯರ್ ಭಾಳ ಜನ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಇದಾರೋ ಹೊರಗಡೆ ಕೂಡ ಇದ್ದಾರೆ ಅಂತಿಮವಾಗಿ ಯಾರಿಗೆ ಲಕ್ಷ್ಮೀ ಒಲಿತಿದೆ ಹೇಳಕ್ ನೋಡೋಣ ನೋಡ್ರಿ ಇಲ್ಲ ಇಲ್ಲ ನಾವು ನೋಡಿ ನಾವು ಅದನ್ನು ಉತ್ತರ ಕೊಡುವಂತ ಸ್ಥಾನದಲ್ಲಿ ಇಲ್ಲ ತಿಳಿದಿನಿ ಸುಖಾತ್ ನೋಡೋಣ ವೇಟ್ ಮಾಡೋಣ ಸರ್ ಲಾಸ್ಟ್ ನಿನ್ನೆ ಸಿಎಂ ಅವರು ಹೇಳಿರುವಂತದ್ದು ಈ ಉತ್ತರಾಧಿಕಾರಿ ಚರ್ಚೆ ಬಗ್ಗೆ ಆ ರೀತಿ ಲೀಡರ್ ನ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ ಇದು ಹೌದಾ ನಾವು ನಾವು ಹೇಳಲ್ಲ ನಿಮ್ ಮುಂದೆ ಹೇಳ ಕಿತ್ತಾಗ ಹೇಳಿವಿ ಯಾಕೆಂದ್ರೆ ಅವ್ರು ಹೇಳಿದ್ದು ಅಯಿಂದ ನಾಯಕ್ ತಗೊಳಿದಾರ ಹೊರತಾಗಿ ಸಿ ಎಮ್ ಡಿ ಡಿ ಸಿ ಎಮ್ ಅಧ್ಯಕ್ಷ ಅಂತ ಎಲ್ಲಿ ಹೇಳಲ್ಲ ಅದು ಆ ಥರ ನಿರ್ಮಾಣ ಅವಶ್ಯಕತೆ ಇಲ್ಲ ಯಾಕಂದ್ರೆ ಅವ್ರು ಹೇಳಿದ ಕ್ಲಿಯರ್ ಇದೆ ಅದು ಪಾರ್ಟಿ ಬಿಟ್ಟು ಅದು ಸಂಘಟನೆ ಆರ್ಗನೈಸೇಷನ್